ಈ ಕಾರ್ಯಕ್ರಮದ ಪ್ರಾಯೋಜಕರು.
ನಮಸ್ಕಾರ ಕಣಣ್ಣ, ನಾನು ನಿಮ್ ಸಿಹಿ ಚಂದ್ರು. ನಿಮ್ಗೊಂದ್ ವಿಚಾರ ಹೇಳ್ಬೇಕು ಅಂತ ಬಂದೀವ್ನಿ. ಏನ್ ಗೊತ್ತಾ, ಜೂನ್ 2ನೇ ತಾರೀಕು ಮಂಡ್ಯದಾಗೆ ಪಾಕಶಾಲೆ ಇಲ್ವಾ, ಅದ್ರೊಳಗೆ ಇಂಡಿಯಾ ಸ್ವೀಟ್ ಶಾಖೆ ಶುರು ಆಗ್ತೈತೆ. ನಾನ್ ಅಲ್ಲಿಗೆ ಬರ್ತೀನಿ, ನೀವು ಬಂದ್ಬಿಡಿ, ಒಟ್ಟಿಗೆ ಸೇರ್ಕೊಂಡು ಸಿಹಿ ತಿನ್ನೋಮ. ಆಮೇಕಿಂದ ಇನ್ನೊಂದ್ ವಿಚಾರ, ಜೂನ್ 2ನೇ ತಾರೀಕಿಂದ 5ನೇ ತಾರೀಕು ತನಕ ಸ್ವೀಟು ಖಾರ ಏನೇ ಕೊಂಡ್ಕೊಳ್ಳಿ, ಒಂದ್ ತಗೊಂಡ್ರೆ ಒಂದು ಫ್ರೀ. ಬರ್ತೀರಾ ಅಲ್ವಾ?
ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ. ಮಂಡ್ಯದಲ್ಲಿ ಕಪ್ಪು ಪಟ್ಟಿ ಕಟ್ಟಿಕೊಂಡು ಪ್ರತಿಭಟನೆ. ಸಮಸ್ಯೆಗೆ ಸ್ಪಂದಿಸಲು ವಸತಿ ಶಾಲೆಗಳ ನೌಕರರ ಅಳಲು. ವಿಶ್ವಗುರು ಬಸವಣ್ಣನವರ ಜಯಂತಿ ಆಚರಣೆ. ಬಸವಣ್ಣ ಮೌಢ್ಯತೆಯ ವಿರುದ್ಧ ಹೋರಾಡಿದ ಹರಿಕಾರ ಎಂದ ಎಂಬಿ ಪಾಟೀಲ. ಕಾಯಕ ತತ್ವದ ಬಗ್ಗೆ ವಿಜಯೇಂದ್ರ ಬಣ್ಣನೆ. ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಬಲಿಯಾಗುತ್ತಿರುವ ಪೋಷಕರು, ಸರ್ಕಾರಿ ಶಾಲೆಗಳ ಕಡೆಗಣನೆ. ನಾಗಮಂಗಲ ತಾಲೂಕಿನ ಅಣಿಸಂದ್ರದಲ್ಲಿ ಸರ್ಕಾರಿ ಶಾಲೆ ಅಭಿವೃದ್ಧಿಗೆ ದಾಖಲಾತಿ. ಮಂಡ್ಯ ಶಾಸಕರಿಂದ ಅಂಗವಿಕಲರಿಗೆ ಇಂಧನ ಚಾಲಿತ ತ್ರಿಚಕ್ರ ವಾಹನ ವಿತರಣೆ. ಯೋಜನೆ ಸದ್ಬಳಕೆಗೆ ರವಿಕುಮಾರ್ ಗೌಡಗಣಿಗ ಮನವಿ. ರಾಜ್ಯ ಸರ್ಕಾರ ಅಂಗವಿಕಲರ ಅಭಿವೃದ್ಧಿಗೆ ಬದ್ಧ ಎಂದು ಹೇಳಿಕೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ವಸತಿ ಶಾಲೆಗಳ ನೌಕರರು ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಕಪ್ಪು ಪಟ್ಟಿ ಕಟ್ಟಿಕೊಂಡು ಪ್ರತಿಭಟನೆ ನಡೆಸಿದರು.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ವಸತಿ ಶಾಲೆಗಳ ನೌಕರರು ಮಂಡ್ಯದಲ್ಲಿ ಕಪ್ಪುಪಟ್ಟಿ ಕಟ್ಟಿಕೊಂಡು ಪ್ರತಿಭಟನೆ ನಡೆಸಿದರು. ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಜಮಾವಣೆಗೊಂಡ ಪ್ರತಿಭಟನಾ ನಿರತರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ವಸತಿ ಶಾಲೆಗಳ ನೌಕರರ ಸಂಘದಿಂದ ಪ್ರತಿಭಟನೆ ನಡೆಯಿತು. ನಗದು ರಹಿತ ಚಿಕಿತ್ಸೆಗಾಗಿ ಜ್ಯೋತಿ ಸಂಜೀವಿನಿ ಅನುಷ್ಠಾನ ಜಾರಿಗೆ ತರಬೇಕು, ಮನೆ ಬಾಡಿಗೆ ಭತ್ಯೆ ಕಡಿತದ ವಿನಾಯಿತಿ, 10% ವಿಶೇಷ ಭತ್ಯೆ ಮಂಜೂರಾತಿಗೆ ಒತ್ತಾಯಿಸಿದರು. ತಕ್ಷಣವೇ ರಾಜ್ಯ ಸರ್ಕಾರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿದರು.
ವಸತಿ ಶಿಕ್ಷಣ ಸಂಸ್ಥೆಗಳ ನೌಕರರು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 800ಕ್ಕಿಂತ ಹೆಚ್ಚಿನ ಒಂದು ಶಾಲೆಗಳಿವೆ. ಮಂಡ್ಯದಲ್ಲಿ 37 ಶಾಲೆಗಳಿವೆ. 217 ಕಾಯಂ ನೌಕರರು ನಾವು ಇಲ್ಲಿ ಈ ಒಂದು ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ನಮಗೆ ಬಹುದಿನಗಳ ಬೇಡಿಕೆ, ನಮಗೆ ವಸತಿ ಶಿಕ್ಷಣ ನಿರ್ದೇಶನಾಲಯವನ್ನು ಸ್ಥಾಪನೆ ಮಾಡಬೇಕು. ಈ ಸ್ಥಾಪನೆ ಮಾಡೋದರ ಮೂಲಕ ನಮ್ಮೆಲ್ಲರಿಗೂ ಕೂಡ ಕಾಯಂ ನೌಕರರಿಗೆ ಸರ್ಕಾರಿ ನೌಕರರಂತೆ ನಾವು ಪರಿಗಣಿತರಾಗಬೇಕು ಅನ್ನುವಂಥ ಒಂದು ಮುಖ್ಯ ಉದ್ದೇಶನ ಇಟ್ಕೊಂಡು ನಾವು ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮೌನ ಪ್ರತಿಭಟನೆಯ ಮೂಲಕ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ.
ಡಿಸಿ ಮೂಲಕ ರಾಜ್ಯ ಸರ್ಕಾರಕ್ಕೆ ನೌಕರರು ಮನವಿಯನ್ನು ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಅಧ್ಯಕ್ಷರಾದ ಪ್ರಸಾದ್, ದೀಪಕ್, ಸಂತೋಷ್ ಕುಮಾರ್, ನವೀನ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದ ವತಿಯಿಂದ ಶ್ರೀ ವಿಶ್ವಗುರು ಬಸವಣ್ಣನವರ 892ನೇ ಜಯಂತಿ ಕಾರ್ಯಕ್ರಮ ಮಂಡ್ಯದ ಮೈಶುಗರ್ ಮೈದಾನದಲ್ಲಿ ನಡೆಯಿತು.
ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದ ವತಿಯಿಂದ ಶ್ರೀ ವಿಶ್ವಗುರು ಬಸವೇಶ್ವರರ 892ನೇ ಜಯಂತಿ ಕಾರ್ಯಕ್ರಮ ಮಂಡ್ಯ ನಗರದ ಮೈಸೂರು ಮೈದಾನದಲ್ಲಿ ನಡೆಯಿತು. ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲಸೌಲಭ್ಯ ಅಭಿವೃದ್ಧಿ ಸಚಿವರಾದ MB Patil ಜ್ಯೋತಿ ಬೆಳಗಿಸಿ ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, 12ನೇ ಶತಮಾನದಲ್ಲಿ ಬಹಳ ಕ್ಲಿಷ್ಟಕರ ಸಮಯದಲ್ಲಿ ಶ್ರೇಷ್ಠವಾದ ಸಿದ್ಧಾಂತ ಪ್ರತಿಪಾದಿಸಿದ್ದು ಬಸವಣ್ಣ. ವಿಜಯಪುರದಲ್ಲಿ ಜನಿಸಿ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ರಚಿಸಿದರು. ಆರ್ಥಿಕ ಸಚಿವರಾಗಿಯೂ ಕೆಲಸ ಮಾಡಿದರು. ಮೌಢ್ಯದ ವಿರುದ್ಧ, ಅಸಮಾನತೆ ವಿರುದ್ಧ ಹೋರಾಟ ಮಾಡಿದರು ಅಂತ ಹೇಳಿದರು.
ಇವತ್ತು 12ನೇ ಶತಮಾನದಲ್ಲಿ ಬಹಳ ಕ್ಲಿಷ್ಟಕರವಾದಂತಹ ಸಮಯದಲ್ಲಿ ಅಣ್ಣ ಬಸವಣ್ಣನವರು, ಬಸವಾದಿ ಶರಣರು ಒಂದು ಶ್ರೇಷ್ಠವಾದಂತಹ ಸಿದ್ಧಾಂತವನ್ನ, ಒಂದು ಮಾನವೀಯತೆಯನ್ನ ಎತ್ತಿ ಹಿಡಿಯುವಂತ ಒಂದು ಸಿದ್ಧಾಂತವನ್ನ ಪ್ರತಿಪಾದಿಸಿದರು. ಈ ಸಮಾಜದಲ್ಲಿರುವಂತಹ ಏನು ಅಸಮಾನತೆ ಇದೆ, ಮೇಲು ಕೀಳು ಅಸಮಾನತೆ, ಮೌಢ್ಯಗಳು, ಮೂಢನಂಬಿಕೆಗಳು, ಇದೆಲ್ಲವನ್ನ ಹೋಗಲಾಡಿಸ್ಬೇಕು, ಒಂದು ಸುಂದರ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿ ತಿಳ್ಕೊಂಡು ಇವತ್ತು ಒಂದು ಜಾತಿ ರಹಿತ ಧರ್ಮವನ್ನು ಸ್ಥಾಪನೆ ಮಾಡಿದರು.
ಬಿಜೆಪಿ ರಾಜ್ಯಾಧ್ಯಕ್ಷರಾದ BY Vijayendra ಮಾತನಾಡಿ, 12ನೇ ಶತಮಾನದ ಬಸವಣ್ಣನವರ ಕಾಯಕ ತತ್ವವನ್ನು ಇಡೀ ಜಗತ್ತಿಗೆ ಪರಿಚಯಿಸಿದಂಥ ಕೀರ್ತಿ ನಡೆದಾಡುವ ದೇವರು ಖ್ಯಾತಿಯ ಶ್ರೀ ಶಿವಕುಮಾರ ಸ್ವಾಮೀಜಿಗಳಿಗೆ ಸಲ್ಲಬೇಕು ಅಂತ ತಿಳಿಸಿದರು.
12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರ ಕಾಯಕ ತತ್ವಗಳನ್ನ ಇಡೀ ಜಗತ್ತಿಗೆ ಪರಿಚಯಿಸಿಕೊಟ್ಟಿರ್ತಕ್ಕಂಥ ಕೀರ್ತಿ ನಡೆದಾಡುವ ದೇವರು ಅಂತ ನಾವೇನು ಕರಿತಾ ಇದ್ವಿ ಶಿವಕುಮಾರ ಮಹಾಸ್ವಾಮೀಜಿಗಳವರಿಗೆ ಸಲ್ತದೆ. ಇವತ್ತು ಶಿವಕುಮಾರ ಮಹಾಸ್ವಾಮೀಜಿಗಳವರು ಏನು ಅಣ್ಣ ಬಸವಣ್ಣನವರ ಕಾಯಕ ತತ್ವವನ್ನ, ಸಮಸಮಾಜದ ನಿರ್ಮಾಣದ ಕನಸನ್ನ ಏನ್ ಕಂಡಿದ್ರು ಅದನ್ನ ನಡೆದಾಡುವ ದೇವರು ಇವತ್ತು ನಾಡಿನಾದ್ಯಂತ ಇವತ್ತು ತೋರಿಸ್ಕೊಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಪರಮ ಪೂಜ್ಯ ಸುತ್ತೂರು ಶ್ರೀಗಳ ನೇತೃತ್ವದಲ್ಲಿ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳು ಇವತ್ತು ಅನ್ನದಾಸೋಹ, ಅಕ್ಷರ ದಾಸೋಹ, ಜ್ಞಾನ ದಾಸೋಹ, ತ್ರಿವಿಧ ದಾಸೋಹದ ಮುಖೇನ ಇವತ್ತು ನಾಡನ್ನ ಕಟ್ಟತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಸಮ ಸಮಾಜದ ಒಂದು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಕೂಡ ಇವತ್ತು ನಡೀತಾ ಇದೆ.
ಶಾಸಕ ರವಿಕುಮಾರ್ ಗೌಡ ಗಣಿಗ ಮಾತನಾಡಿ, ಎಲ್ಲ ಧರ್ಮದ ಏಕತೆಯನ್ನು ಕಾಪಾಡಿದಂತಹ ಬಸವಣ್ಣನವರ ಜಯಂತಿ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ ಅಂತ ಹೇಳಿದರು.
ವೀರಶೈವ ಸಮಾಜದವರಿಗೆ ನಾನು ಹೇಳಿದೆ, ನಿಮ್ಮ ಸಮಾಜದಲ್ಲಿ ಬಡವರಿದ್ದಾರೆ, ಅವರ ಕಲ್ಯಾಣ ಮಂಟಪವನ್ನ ನೀವು ಇಲ್ಲಿ ಮಂಡ್ಯದಲ್ಲಿ ಒಂದು ಕಟ್ಟಬೇಕು, ಅದಕ್ಕೆ ಹಣವನ್ನ ನಾನು ಒದಗಿಸ್ಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಸಮಾಜದವರು ಕೂಡ ಎದುರುಗಡೆ ಇರುವಂತ ಹಾಸ್ಟೆಲ್ನಲ್ಲಿ 1 ಎಕರೆ ಜಾಗ ಇದೆ, ಅಲ್ಲಿ ಕಟ್ತೀವಿ ಅಂತ ಹೇಳಿದ್ರೆ ಇದಕ್ಕೆ 1 ಕೋಟಿ ರೂಪಾಯಿಯನ್ನ ನಮ್ಮ ಸರ್ಕಾರದಿಂದ ಬಿಡುಗಡೆಯನ್ನ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಗುರುಗಳನ್ನ ಕರೆದು ಅದಕ್ಕೆ ಭೂಮಿ ಪೂಜೆ ಮಾಡಿ ಸಮಾಜದ ಮಕ್ಕಳ ಭವಿಷ್ಯದ ಕಲ್ಯಾಣ ಮಂಟಪವನ್ನ, ಬಡವರಿಗೆ ಅನುಕೂಲ ಆಗೋದಕ್ಕೆ ವೀರಶೈವ ಕಲ್ಯಾಣ ಮಂಟಪವನ್ನ ಕಟ್ಟಿ ಅದಕ್ಕೆ ಅಣ್ಣ ಬಸವಣ್ಣನವರ ಹೆಸರನ್ನ ಇಡೀ.
ಕಾರ್ಯಕ್ರಮದಲ್ಲಿ ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಸಿದ್ಧಗಂಗಾ ಮಠದ ಸಿದ್ಧಗಂಗಾ ಸ್ವಾಮೀಜಿ, ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿ, ನಿವೃತ್ತ ಐಪಿಎಸ್ ಅಧಿಕಾರಿ ಶಂಕರ್ ಮಹಾದೇವ್ ಬಿದರಿ, ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಕೂಡಲೇ ಲೋಕಸಭೆ ಹಾಗೂ ವಿಧಾನಸಭೆಗಳಲ್ಲಿ 50% ಮೀಸಲಾತಿ ಮಾಡುವ ನಿರ್ಣಯವನ್ನ ಮಂಡಿಸಬೇಕು ಎಂದು ಡಾಕ್ಟರ್ ರಾಮ ಮನೋಹರ ಲೋಹಿಯಾ ವಿಚಾರ ವೇದಿಕೆ ಅಧ್ಯಕ್ಷ ಶಿವಣ್ಣ ತಿಳಿಸಿದರು.
ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಕೂಡಲೇ ಲೋಕಸಭೆ ಹಾಗೂ ವಿಧಾನಸಭೆಗಳಲ್ಲಿ 50% ಮೀಸಲಾತಿ ಮಾಡುವ ನಿರ್ಣಯವನ್ನು ಮಂಡಿಸಬೇಕು ಎಂದು ಡಾಕ್ಟರ್ ರಾಮ ಮನೋಹರ ಲೋಹಿಯಾ ವಿಚಾರ ವೇದಿಕೆ ಅಧ್ಯಕ್ಷರಾದ BS Shivanna ತಿಳಿಸಿದರು. ಮಂಡ್ಯದ ಕನಕ ಸಮುದಾಯ ಭವನದಲ್ಲಿ ಜನಪದ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಕರ್ನಾಟಕ ರಾಜ್ಯ ಅಹಲ್ಯಾಬಾಯಿ ಹೋಳ್ಕರ್ ಮಹಿಳಾ ಸಾಂಸ್ಕೃತಿಕ ಪರಿಷತ್ತು ಹಾಗೂ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ನಡೆದ ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತಿ ಉತ್ಸವ ಮತ್ತು ಸಾಧಕಿಯರಿಗೆ ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ಬಗ್ಗೆ ಸಾಮಾಜಿಕ ನ್ಯಾಯದ ಹರಿಕಾರರಾದ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಅವರು ಖಾಸಗಿ ನಿರ್ಣಯ ಮಂಡಿಸಿ ಮಹಿಳೆಯರಿಗೆ 50% ರಾಜಕೀಯ ಮೀಸಲಾತಿ ಕೊಡಿಸುವ ಮೂಲಕ ಸಮ ಸಮಾಜದ ನಿರ್ಮಾಣಕ್ಕೆ ಅಡಿಪಾಯವಾಗಬೇಕು ಅಂತ ಹೇಳಿದರು.
ಅಹಲ್ಯಾಬಾಯಿ ಜಯಂತಿ ಹೋಳ್ಕರ್ ಅವರ ಒಂದು 300ನೇ ಜಯಂತಿ ಏನು ಕಾರ್ಯಕ್ರಮ ಇವತ್ತು ಮಂಡ್ಯ ನಗರದಲ್ಲಿ ಹಮ್ಮಿಕೊಂಡಿದ್ರು. 300 ಜಯಂತಿನೇ ಮಾಡಲಿ, 500 ಜಯಂತಿನೇ ಮಾಡಲಿ, ಸಾಮಾಜಿಕ ನ್ಯಾಯ ಸರ್ವರಿಗೂ ಸಮಪಾಲು ಇಲ್ಲದೆ ಸಂವಿಧಾನದ ಆಸೆಗಳನ್ನ ಜಾರಿಗೊಳಿಸ್ತಾನೆ ಸುಮ್ಮನೆ ಜಯಂತಿಗಳ ಆಚರಣೆ ಮಾಡೋದ್ರಿಂದ ಅದೊಂದು ಅರ್ಥಹೀನವಾದ ಒಂದು ಕಾರ್ಯಕ್ರಮಗಳಾಗ್ತವೆ. ಕೇಂದ್ರ ಸರ್ಕಾರ ಕೂಡಲೇ ಮಹಿಳೆಯರಿಗೆ ಪಾರ್ಲಿಮೆಂಟು ಮತ್ತು ಅಸೆಂಬ್ಲಿಯಲ್ಲಿ 50% ಮೀಸಲಾತಿಯನ್ನು ಮಾಡ್ತಕ್ಕಂಥ ನಿರ್ಣಯವನ್ನು ಮಂಡಿಸಬೇಕು. ಈ ಬಗ್ಗೆ ಏನು ಸಾಮಾಜಿಕ ನ್ಯಾಯದ ಅಧಿಕಾರರಾಗಿದ್ದಾರೆ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ಯುವ ನಾಯಕ ನಮ್ಮ ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ಈ ಕೂಡಲೇ ಅವರು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಒಂದು ಖಾಸಗಿ ನಿರ್ಣಯವನ್ನು ಮಂಡಿಸಿ ಮಹಿಳೆಯರಿಗೆ ರಾಷ್ಟ್ರದಲ್ಲಿ 50% ಮೀಸಲಾತಿಯನ್ನು, ರಾಜಕೀಯ ಮೀಸಲಾತಿಯನ್ನು.
ಕರ್ನಾಟಕ ರಾಜ್ಯ ಅಹಲ್ಯಾಬಾಯಿ ಹೋಳ್ಕರ್ ಮಹಿಳಾ ಸಾಂಸ್ಕೃತಿಕ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಕೆಆರ್ ಪ್ರಭಾವತಿ ಮಾತನಾಡಿ, ಅಹಲ್ಯಾಬಾಯಿ ಅವರು ಸಣ್ಣ ವಯಸ್ಸಿನಲ್ಲೇ ವಿಧವೆಯಾದರೂ ಕೂಡ ಸತಿ ಸಹಗಮನ ಪದ್ಧತಿ ತೊರೆದು ರಾಜ್ಯಭಾರ ನಡೆಸಿದವರು, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದವರು ಅಂತ ಹೇಳಿದರು.
ನಿನ್ನೆ ಆದರೂ ಈ 31ನೇ ತಾರೀಕು ಅಹಲ್ಯಾಬಾಯಿ ಹುಟ್ಟಿದ ದಿನ, ಆ ಒಂದು ದಿವಸ ಜಯಂತ್ಯೋತ್ಸವ ಆಗಲೇಬೇಕು ಅಂತೇಳಿ ಮಂಡ್ಯ ಸಾವಿತ್ರಿಯವರು ಜಿಲ್ಲಾಧ್ಯಕ್ಷ ಆಗಿರೋದ್ರಿಂದ ಈ ಭಾಗದ ಹೆಣ್ಮಕ್ಳಿಗೆ ಯಾವಾಗಲೂ ನಾವು ಯಾವುದೇ ಒಂದು ಕಾರ್ಯಕ್ರಮ ನಡೆಸಿರಲಿಲ್ಲ. ನಾನು ಸಾವಿತ್ರಿಗೆ ಫೋನ್ ಮಾಡಿ ಚರ್ಚೆ ಮಾಡಿದೆ, ನೋಡಮ್ಮ, ಈ ಕಾರ್ಯಕ್ರಮ ನೀವು ಈ ಭಾಗದಲ್ಲಿ ಈ ಸಾರಿ ಮಾಡು.
ಹಿಂದುಳಿದ ವರ್ಗದ ಕಲ್ಯಾಣಾಧಿಕಾರಿ ಮಂಜುಳಾ ಮಾತನಾಡಿ, ಹಾಲುಮತ ಸಮಾಜಕ್ಕೆ ಶ್ರೀಮಂತಿಕೆ ಗೌರವವಿದ್ದು ಉತ್ತಮವಾದ ಉನ್ನತ ಅಭಿಪ್ರಾಯವಿದೆ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದ ಸುರೇಶ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಮಂಡ್ಯ ನಗರದ ಕಾವೇರಿ ಭವನದ ಶಾಸಕರ ಕಚೇರಿ ಬಳಿ ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಲವು ಗ್ರಾಮಗಳ ಅಂಗವಿಕಲರಿಗೆ ಶಾಸಕರ ಅನುದಾನದ ಅಡಿಯಲ್ಲಿ 15 ಇಂಧನ ಚಾಲಿತ ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಿದರು.
ಮಂಡ್ಯ ನಗರದ ಕಾವೇರಿ ಭವನದ ಶಾಸಕರ ಕಚೇರಿ ಬಳಿ ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಲವು ಗ್ರಾಮಗಳ ಅಂಗವಿಕಲರಿಗೆ ಶಾಸಕರ ಅನುದಾನ ಅಡಿಯಲ್ಲಿ 15 ಇಂಧನ ಚಾಲಿತ ದ್ವಿಚಕ್ರ ವಾಹನಗಳನ್ನು ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ವಿತರಣೆ ಮಾಡಿದರು.
ಕೊಟ್ಟಿದ್ದೀನಲ್ಲ, ಈಗ ಕರೆಕ್ಟಾಗಿ ಓಡಿಸ್ತೀಯಾ?
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು, ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾವುದೇ ಅಂಗವಿಕಲರಿಗೂ ಕೂಡ ತೊಂದರೆಯಾಗಬಾರದು, ಹಾಗಾಗಿ 15 ಇಂಧನ ಚಾಲಿತ ದ್ವಿಚಕ್ರ ವಾಹನಗಳನ್ನು ವಿತರಣೆ ಮಾಡಿದ್ದೇವೆ ಅಂತ ಹೇಳಿದರು.
ಇವತ್ತು ಶಾಸಕರ ನಿಧಿಯಿಂದ 15 ದ್ವಿಚಕ್ರ ಸ್ಕೂಟರ್ಗಳನ್ನು ಫಲಾನುಭವಿಗಳಿಗೆ ಕೊಟ್ಟಿದ್ದೀವಿ. ನನ್ನ ಉದ್ದೇಶ ಇಷ್ಟೇ, ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಅಂಗವಿಕಲರು ದ್ವಿಚಕ್ರ ವಾಹನ ಇಲ್ಲದೆ ಬಳಲಬಾರ್ದು. ಅವ್ರಿಗೆ ನಿಮ್ಮ ಥರ ಕಾಲು ಕೈ ಚೆನ್ನಾಗಿರೋ ಥರ ಅವರು ಸ್ವಾಭಿಮಾನದಿಂದ ಓಡಾಡಬೇಕು.
ಪ್ರತಿಯೊಬ್ಬರಿಗೂ ಕೂಡ ಈ ಯೋಜನೆ ತಲುಪಬೇಕು, ಅದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಅಂತ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಹಾಜರಿದ್ದರು.
ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರರವರು ಮದ್ದೂರು ಪಟ್ಟಣಕ್ಕೆ ಆಗಮಿಸಿದಾಗ ಬಿಜೆಪಿ ಕಾರ್ಯಕರ್ತರು ಅದ್ದೂರಿಯಾಗಿ ಬರಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ವಿಜಯೇಂದ್ರರವರು ಇತ್ತೀಚೆಗೆ ಸಾವನ್ನಪ್ಪಿದ ಗೊರವನಹಳ್ಳಿಯ ಮಗು ಕುಟುಂಬಕ್ಕೆ ಸಾಂತ್ವನ ಹೇಳಿ ವೈಯಕ್ತಿಕ ಪರಿಹಾರ ನೀಡಿದರು.
ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣಕ್ಕೆ ಆಗಮಿಸಿದ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರಿಗೆ ಕಾರ್ಯಕರ್ತರು ಅದ್ದೂರಿ ಸ್ವಾಗತ ನೀಡಿದರು. ಪಟ್ಟಣಕ್ಕೆ ಆಗಮಿಸುತ್ತಿದ್ದಂತೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಬೃಹತ್ ಗಾತ್ರದ ಹಾರ ಹಾಕಿ ಸ್ವಾಗತ ಕೋರಿದರು.
ಇದೇ ವೇಳೆ ವಿಜಯೇಂದ್ರ ಅವರು ಮದ್ದೂರು ವಡೆ ಸವಿದರು. ಮಂಡ್ಯ ವಿಶ್ವಗುರು ಬಸವೇಶ್ವರ ಜಯಂತಿ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ SP ಸ್ವಾಮಿ ನೇತೃತ್ವದಲ್ಲಿ ಸ್ವಾಗತ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಸಾವನ್ನಪ್ಪಿದ ಮಗು ಕುಟುಂಬಕ್ಕೆ ವಿಜಯೇಂದ್ರ ಸಾಂತ್ವನ ಹೇಳಿದರು. ಮದ್ದೂರಿನ ಗೊರವನಹಳ್ಳಿಯ ಮಗು ಇತ್ತೀಚೆಗೆ ಮೃತಪಟ್ಟಿತ್ತು. ಆ ಕುಟುಂಬಕ್ಕೆ ಅವರು ಸಾಂತ್ವನ ಹೇಳಿ ವೈಯಕ್ತಿಕವಾಗಿ ಪರಿಹಾರ ನೀಡಿದರು. ಈ ಸಂದರ್ಭದಲ್ಲಿ KS Sachidananda ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು.
ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಾಲೆಗಳ ವ್ಯಾಮೋಹದಿಂದ ಪೋಷಕರು ಸರ್ಕಾರಿ ಶಾಲೆಯನ್ನ ಕಡೆಗಣಿಸುತ್ತಿದ್ದಾರೆ. ಇದನ್ನ ಮನಗಂಡ ನಾಗಮಂಗಲ ತಾಲೂಕಿನ ಅಣಿಸಂದ್ರ ಗ್ರಾಮದ ಜನರು ಒಟ್ಟಾಗಿ 100ಕ್ಕೂ ಹೆಚ್ಚು ವರ್ಷಗಳನ್ನು ಪೂರೈಸಿದ ತಮ್ಮದೇ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯನ್ನ ಅಭಿವೃದ್ಧಿಪಡಿಸುವ ಮೂಲಕ ತಮ್ಮ ಶಾಲೆ ಅಭಿವೃದ್ಧಿಪಡಿಸಿಕೊಂಡು ಶಾಲೆಗೆ ಹೆಚ್ಚು ಹೆಚ್ಚು ಗ್ರಾಮೀಣ ಪ್ರದೇಶದ ಮಕ್ಕಳನ್ನ ಕರೆತಂದು ದಾಖಲಾತಿ ಮಾಡಿಸುತ್ತಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಾಲೆಗಳ ವ್ಯಾಮೋಹದಿಂದ ಪೋಷಕರು ಸರ್ಕಾರಿ ಶಾಲೆಯನ್ನು ಕಡೆಗಣಿಸುತ್ತಿದ್ದಾರೆ. ಇದನ್ನು ಮನಗಂಡ ನಾಗಮಂಗಲ ತಾಲೂಕಿನ ಅಳಿಸಂದ್ರ ಗ್ರಾಮದ ಜನರೆಲ್ಲ ಒಟ್ಟುಗೂಡಿ 100ಕ್ಕೂ ಹೆಚ್ಚು ವರ್ಷಗಳನ್ನು ಪೂರೈಸಿರುವ ತಮ್ಮದೇ ಗ್ರಾಮದ ಅಳಿಸಂದ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯನ್ನು ಅಭಿವೃದ್ಧಿಪಡಿಸುವ ಮೂಲಕ ನಮ್ಮ ಶಾಲೆ ಅಭಿವೃದ್ಧಿ ಹೆಮ್ಮೆ ಟ್ರಸ್ಟ್ ರಚಿಸಿಕೊಂಡು ಶಾಲೆಗೆ ಹೆಚ್ಚು ಹೆಚ್ಚು ಗ್ರಾಮೀಣ ಪ್ರದೇಶದ ಮಕ್ಕಳನ್ನು ಕರೆತಂದು ದಾಖಲಾತಿ ಮಾಡಿಸುತ್ತಿದ್ದಾರೆ. ಜೊತೆಗೆ ಶಾಲೆಯ ಮಕ್ಕಳಿಗೆ ಎಲ್ಲ ರೀತಿಯ ಸೌಲಭ್ಯವನ್ನು ಒದಗಿಸುವ ಮೂಲಕ ಶಾಲೆಗೆ ಹೊಸ ಮೆರುಗು ನೀಡಿದ್ದಾರೆ. ಶಾಲಾ ದಾಖಲಾತಿ ಆರಂಭವಾಗಿರುವುದರಿಂದ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲಾ ಆಡಳಿತ ಮಂಡಳಿ ಮತ್ತು ಶಾಲೆ ಅಭಿವೃದ್ಧಿ ಟ್ರಸ್ಟ್ ಮೂಲಕ ವಿಶಿಷ್ಟ ರೀತಿಯಲ್ಲಿ ಶಾಲಾ ದಾಖಲಾತಿಗೆ ಚಾಲನೆ ನೀಡಲಾಯಿತು. ಮಕ್ಕಳಿಗೆ ವೇಷಭೂಷಣ ತೊಡಿಸಿ ವಾದ್ಯಗಳ ಮೂಲಕ ಕಳಸ ಹೊತ್ತ ಪುಟಾಣಿ ಹೆಣ್ಣು ಮಕ್ಕಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮಕ್ಕಳನ್ನು ಶಾಲೆಗೆ ಸೇರಿಸಿ ಎಂಬ ವೇದವಾಕ್ಯದೊಂದಿಗೆ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆ ಹೊರಟ ಪುಟ್ಟ ಪುಟ್ಟ ಮಕ್ಕಳಿಗೆ ಗ್ರಾಮದ ಮಹಿಳೆಯರು ಸಿಹಿ ಕೊಟ್ಟು ಶಾಲೆಗೆ ಬಗ್ಗೆ ಬನ್ನಿ ಮಕ್ಕಳೇ ಅಂತ ಹಾರೈಸಿದರು. ಶಾಲೆಗೆ ಬಂದ ಮಕ್ಕಳನ್ನು ಸಿಹಿ ತಿನ್ನಿಸಿ ಹೂಗೊಟ್ಟು ಶಾಲಾ ಆಡಳಿತ ಮಂಡಳಿ ಮತ್ತು ಶಾಲೆಯ ಅಭಿವೃದ್ಧಿ ಟ್ರಸ್ಟ್ನವರು ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಗಣ್ಯರು ಮಾತನಾಡಿ, ಬೆರಳೆಣಿಕೆಯಷ್ಟು ಶಾಲಾ ದಾಖಲಾತಿ ಈ ಹಿಂದೆ ಇತ್ತು. ಕಳೆದ ವರ್ಷದಿಂದ ಗ್ರಾಮದ ಜನರೆಲ್ಲ ಒಗ್ಗಟ್ಟಾಗಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಯ ಶಿಕ್ಷಕರ ಜೊತೆಗೂಡಿ ಅಳಿವಿನ ಅಂಚಿನಲ್ಲಿದ್ದ ಶಾಲೆಗೆ ಹೊಸ ಜೀವ ಕೊಟ್ಟಿದ್ದೇವೆ. ಎಲ್ಲರ ಸಹಕಾರ ನಮಗೆ ಅತ್ಯಗತ್ಯ. ಸರ್ಕಾರಿ ಶಾಲೆಯ ಉಳಿವಿಗಾಗಿ ಎಲ್ಲರೂ ಒಗ್ಗಟ್ಟಾಗಬೇಕು ಅಂತ ಹೇಳಿದರು.
ಸರ್ಕಾರಿ ಶಾಲೆ ಉಳಿಗೋಸ್ಕರ ನಮ್ಮ ಗ್ರಾಮದಲ್ಲಿ ಮತ್ತು ನಮ್ಮ ಶಾಲೆ ನಮ್ಮ ಹೆಮ್ಮೆ ವತಿಯಿಂದಲೇ ಸಹಕಾರ ಕೊಟ್ಟು ಮಕ್ಕಳು ಜಾಸ್ತಿ ಮಟ್ಟದಲ್ಲಿ ಕುಂಠಿತಗೊಂಡಿತ್ತು. ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಮಕ್ಕಳನ್ನು ಸೇರ್ಪಡೆ ದಾಖಲಾತಿ ಮಾಡಿ ಅಂತ ಕೇಳಿಕೊಂಡು ಅವರಿಗೆ ಸಹಕಾರ ಮಾಡೋಕ್ಕೆ ವಾಹನ ಸೌಲಭ್ಯ ಇದೆ, ಊಟದ ವ್ಯವಸ್ಥೆ ಎಲ್ಲನೂ ಉಚಿತವಾಗಿ ಕೊಡ್ತಾಯಿದೆ ಸರ್ಕಾರ.
ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಜಾತಿ ವಿಭಾಗದ ಕಾರ್ಯಕರ್ತರ ಸಮಾವೇಶವು ಮದ್ದೂರು ತಾಲೂಕಿನ ಭಾರತೀಯ ನಗರದ ಸಿರಿ ಕನ್ವೆನ್ಷನ್ ಹಾಲ್ನಲ್ಲಿ ಜರುಗಿತು.
ಮದ್ದೂರು ತಾಲೂಕು ಭಾರತೀ ನಗರದ ಸಿರಿ ಕನ್ವೆನ್ಸ್ ಹಾಲ್ನಲ್ಲಿ ಪರಿಶಿಷ್ಟ ಜಾತಿ ವಿಭಾಗದ ಕಾರ್ಯಕರ್ತರ ಸಮಾವೇಶ ಯಶಸ್ವಿಯಾಗಿ ನಡೆಯಿತು. ಸಮಾವೇಶಕ್ಕೆ ಶಾಸಕರಾದ ಕೆಎಂ ಉದಯ್ ಚಾಲನೆ ನೀಡಿದರು. ಡಾಕ್ಟರ್ BR Ambedkar ಅವರ ಜಯಂತಿ ಉತ್ಸವ, ಪರಿಶಿಷ್ಟ ಜಾತಿ ವಿಭಾಗದ ಕಾರ್ಯಕರ್ತರ ಸಮಾವೇಶ, ಅಧ್ಯಕ್ಷರ ಪದಗ್ರಹಣ, ಪದಾಧಿಕಾರಿಗಳಿಗೆ ಆದೇಶ ಪತ್ರ ವಿತರಣೆ ಹಾಗೂ SSLC ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ತಾಲೂಕಿನ 5 ಮಂದಿ ವಿದ್ಯಾರ್ಥಿಗಳಿಗೆ ಗಣ್ಯರು ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು.
ಅಂತ ಹೇಳಿದ್ರು. ಚಪ್ಪಾಳೆ ಇನ್ನೂ ಜೋರಾಗಿ ಬರಬೇಕು, ಮಕ್ಕಳು ಇನ್ನೂ ಹೆಚ್ಚಿನವನ್ನ ಪಡೆಯಿರಿ ಅಂತ. ಆ ಒಂದು ಮೈಲಿಗಲ್ಲಂತ ಈ ಎಲ್ಲ.
ನಂತರ ಡಾಕ್ಟರ್ BR Ambedkar ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಾಸಕ ಕದರೂರು ಉದಯ್, ಸಮಾಜದಲ್ಲಿ ಕಡೆಗಣನೆಗೆ ಗುರಿಯಾಗಿರುವ ಪರಿಶಿಷ್ಟ ಜಾತಿ, ದಲಿತ ಜನಾಂಗದವರ ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷ ಶ್ರಮಿಸುತ್ತಿದ್ದು, ಯಾವುದೇ ಕಾರಣಕ್ಕೂ ಪರಿಶಿಷ್ಟ ಸಮುದಾಯ ಕೈಬಿಡುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದರು.
ಎಲ್ಲಿ ಒಂದು ನಾಯಕತ್ವ ಇರಲ್ವೋ ಅಲ್ಲಿ ಪಕ್ಷ ಸಂಘಟನೆ ಸಾಧ್ಯವಾಗಲ್ಲ. ಪಕ್ಷದಲ್ಲಿ ಗುಂಪುಗಾರಿಕೆ ಇಲ್ಲದೆ ಹೋದರೆ ಅಲ್ಲಿ ಎಲ್ಲ ಚುನಾವಣೆಗಳಲ್ಲೂ ಪಕ್ಷ ಗೆಲ್ತದೆ, ಕಾರ್ಯಕರ್ತರು ಒಗ್ಗಟ್ಟಾಗಿರ್ತಾರೆ ಮತ್ತು ಎಲ್ರಿಗೂ ಕೂಡ ಅವಕಾಶನೂ ಸಿಗ್ತದೆ.
ಕಾರ್ಯಕ್ರಮದಲ್ಲಿ Suresh Kanti, MN Sridhar, Boregowda, Amin Shivalingaiah, Chidambaramurthy, CD Gangadhar, Sridhar ಹಾಗೂ ಇನ್ನಿತರರಿದ್ದರು.
ಕಾವೇರಿ ಆರತಿ ಹೆಸರಿನಲ್ಲಿ ಸಾರ್ವಜನಿಕರ ಹಣವನ್ನ ಲೂಟಿ ಮಾಡುತ್ತಿರುವ ಸರ್ಕಾರದ ಅವೈಜ್ಞಾನಿಕ ನೀತಿಯನ್ನ ಖಂಡಿಸಿ ಹಾಗೂ ಮಳವಳ್ಳಿ ತಾಲೂಕಿನ ಗುಳಗಟ್ಟ ಗ್ರಾಮದಲ್ಲಿ ಗುಂಡಿ ಬಿದ್ದಿರುವ ರಸ್ತೆಗಳ ದುರಸ್ತಿಗೆ ಆಗ್ರಹಿಸಿ ಜನವಾದಿ ಮಹಿಳಾ ಸಂಘಟನೆ ಮತ್ತು ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಮಳವಳ್ಳಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಕಾವೇರಿ ಆರತಿ ಹೆಸರಿನಲ್ಲಿ ಸಾರ್ವಜನಿಕ ಹಣದ ಲೂಟಿ ಮತ್ತು ಸರ್ಕಾರದ ಅವೈಜ್ಞಾನಿಕ ನಡೆಯನ್ನು ಖಂಡಿಸಿ ಜನವಾದಿ ಮಹಿಳಾ ಸಂಘಟನೆ ಮತ್ತು ಪ್ರಾಂತ ರೈತ ಸಂಘ ಮಳವಳ್ಳಿಯಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾವೆ. ಜಿಲ್ಲೆಯ ಬಹುತೇಕ ಹಳ್ಳಿಗಳಲ್ಲಿ ಕುಡಿಯುವ ಶುದ್ಧ ಕಾವೇರಿ ನೀರಿಲ್ಲ ಹಾಗೂ ಮಳವಳ್ಳಿ ತಾಲೂಕಿನ ರೈತರ ಜಮೀನುಗಳಿಗೆ ವ್ಯವಸಾಯ ಮಾಡಲು ಸಮರ್ಪಕವಾಗಿ ನೀರು ಕೊಡಲು ಸಾಮರ್ಥ್ಯವಿಲ್ಲದ ಸರ್ಕಾರ ಕಾವೇರಿ ಆರತಿ ಹೆಸರಲ್ಲಿ ಸಾರ್ವಜನಿಕರ 92 ಕೋಟಿ ರೂಪಾಯಿ ಹಣವನ್ನು ದುಂದುವೆಚ್ಚ ಮಾಡುತ್ತಿರುವುದರ ಹಿಂದೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಹಣದ ಲೂಟಿಗೆ ರಹದಾರಿಯಾಗಿದೆ ಅಂತ ಆರೋಪಿಸಿದರು. ಕೆರೆಕಟ್ಟೆಗಳು, ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿಕೊಂಡವರ ಪೈಕಿ ಬಲಾಢ್ಯ ರಾಜಕಾರಣಿಗಳೇ ಸೇರಿದ್ದಾರೆ. ನದಿಗಳಿಗೆ ಕೈಗಾರಿಕೆಗಳಿಂದ ಬರುವ ಕಲುಷಿತ ನೀರು ಸೇರ್ಪಡೆಯಾಗುತ್ತಿದೆ. ಬೆಂಗಳೂರಿಗೆ 6ನೇ ಹಂತದ ಕುಡಿಯುವ ನೀರು ಹೋಗುತ್ತಿದೆ. ನಾಲ್ವಡಿ ಕೃಷ್ಣರಾಜರು KRS ಅಣೆಕಟ್ಟೆಯನ್ನು ನಿರ್ಮಾಣ ಮಾಡಿದ್ದು ಮಂಡ್ಯ ಜಿಲ್ಲೆಯಲ್ಲಿ ಕೃಷಿಗೆ ನೀರು ಕೊಡುವುದರ ಮೂಲಕ ಆಹಾರ ಧಾನ್ಯಗಳನ್ನು ಬೆಳೆಯುವ ಉದ್ದೇಶದಿಂದ, ಆದರೆ ಅವರ ಉದ್ದೇಶವನ್ನೇ ಸರ್ಕಾರಗಳು ಬುಡಮೇಲು ಮಾಡುತ್ತಿದ್ದಾವೆ ಅಂತ ದೂರಿದರು.
ಬೇಕು.
ಕರ್ನಾಟಕ ಪ್ರಾಂತ ರೈತ ಸಂಘ ಜಿಂದಾಬಾದ್, ಜನವಾದಿ ಮಹಿಳಾ ಸಂಘಟನೆ ಜಿಂದಾಬಾದ್.
ಪ್ರತಿಭಟನೆಯಲ್ಲಿ ಭರತರಾಜ್, ದೇವಿ, ಸುಶೀಲಾ, ಡಿಕೆ ಲತಾ, ಜಯಶೀಲ ಸೇರಿದಂತೆ ಮತ್ತಿತರರಿದ್ದರು. ಮತ್ತೊಂದೆಡೆ ಮಳವಳ್ಳಿ ತಾಲೂಕು ಕೇಂದ್ರದ ಕೂಗಳತೆಯ ದೂರದಲ್ಲಿರುವ ಗುಳಘಟ್ಟ ಗ್ರಾಮದ ರಸ್ತೆಗಳು ಗುಂಡಿಗಳ ಸರಮಾಲೆಯೇ ಅಡಗಿದೆ. ಇವುಗಳ ಮಧ್ಯೆ ರಸ್ತೆ ಹುಡುಕಿ ಸಂಚರಿಸುವುದೇ ದುಸ್ಸಾಹಸವಾಗಿದೆ. ಕ್ಷೇತ್ರವನ್ನು ಪ್ರತಿನಿಧಿಸಿದ ಶಾಸಕರ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರು ಹಿಡಿಶಾಪ ಹಾಕಿದರು. ಜೊತೆಗೆ ಗುಂಡಿ ಬಿದ್ದಿರುವ ರಸ್ತೆಯಲ್ಲೇ ಪತ್ರಿಕಾಗೋಷ್ಠಿ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಹತ್ರದಲ್ಲಿರೋ ನಮ್ಮ ಮಾದರಿ ಗ್ರಾಮ ಗುಳಘಟ್ಟ ಗ್ರಾಮ. ಈ ಗ್ರಾಮದ ಅಭಿವೃದ್ಧಿ ಹರಿಕಾರರು ನಮ್ಮ ಲೀಡರ್ಗಳು. ಈ ರೋಡ್ನ ನೋಡಿದ್ರೆ ಕಳೆದ 10 ವರ್ಷದಿಂದ ಏನೇನಾಗೈತೆ, ಎಷ್ಟು ಅಭಿವೃದ್ಧಿ ಆಗೈತೆ ಅನ್ನೋದು ನೀಟಾಗಿ ಕಾಣಿಸ್ತಿದೆ.
ಈಗಾಗಲೇ ಹಲವು ಬಾರಿ ಈ ಸಂಬಂಧ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಮಳವಳ್ಳಿ ಮುಖ್ಯ ರಸ್ತೆಯಿಂದ ಗುಳಘಟ್ಟ ಗ್ರಾಮದವರೆಗೆ ಮತ್ತು ಗ್ರಾಮದಿಂದ ದಂಡಿನ ಮಾರಮ್ಮನ ದೇವಸ್ಥಾನದವರೆಗೆ ರಸ್ತೆ ದುರಸ್ತಿ ಮಾಡಿ ಡಾಂಬರೀಕರಣ ಮಾಡಬೇಕಂತ ಮನವಿ ಮಾಡಿದರೂ ಕೂಡ ಪ್ರಯೋಜನವಾಗಿಲ್ಲ ಅಂತ ದೂರಿದರು.
ಇರ್ತಕ್ಕಂತಹ ಯುವಕರ ಒಂದು ಗ್ರಾಮ ಇದು. ಈ ಗ್ರಾಮದಲ್ಲಿ ಹಲವಾರು ಜನ ಜನಮುಖಿಯಾದಂತಹ ಯುವಕರು ಇದರಲ್ಲಿ ಸಮಾಜಮುಖಿಯ ಕೆಲಸ ಮಾಡ್ತಾ ಇರ್ತಕ್ಕಂತಹ ಗ್ರಾಮದಲ್ಲಿ ಒಂದು ರಸ್ತೆಯನ್ನ ಇಲ್ಲಿ ತನಕ ಮಾಡದೇ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ಬಹಳ ಒಂದು ರೀತಿಯ ವಿಪರ್ಯಾಸ ಅಂತೇಳಿ ನಾವು ಕರಿಬೇಕಾಯ್ತದೆ. ಈಗ ತಮ್ಮೆಲ್ಲರೂ ಗೊತ್ತಿರುವಂಗೆನೇ ತಾವೆಲ್ಲ ನೋಡ್ತಾ ಇದ್ದೀರಿ ಮಾಧ್ಯಮದಲ್ಲಿ ಪ್ರತಿನಿತ್ಯ ನಾನು ಅಭಿವೃದ್ಧಿ ಮಾಡಿದ್ದೀನಿ, ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಇವರಾದ್ಮೇಲೆ ಅವರು, ಅವರಾದ್ಮೇಲೆ ಇವರು ದಿನಂಪ್ರತಿ ಬರೀ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ. ಒಬ್ಬ ನಾನು ಕಬ್ಬು ಕಡ್ದು ಅಭಿವೃದ್ಧಿ ಮಾಡಿದೆ ಅಂತಾನೆ, ಇನ್ನೊಬ್ಬ ನಾನು ಮೂಟೆ ಹೊತ್ತು ಅಭಿವೃದ್ಧಿ ಮಾಡಿದೆ ಅಂತಾನೆ.
ನಗರಗಳಲ್ಲಿ ತಾಜ್ ಮಹಲ್ ಮತ್ತು ಸರ್ಕಾರಿ ಕಚೇರಿಗಳ ಭವ್ಯ ಮಹಲ್ ಕಟ್ಟುವುದು ಅಭಿವೃದ್ಧಿಯಲ್ಲ. ಗ್ರಾಮಗಳಿಗೆ ಮೂಲಭೂತ ಸೌಲಭ್ಯಗಳಾದ ರಸ್ತೆ, ಚರಂಡಿ, ಬೀದಿ ದೀಪ, ಶುದ್ಧ ಕುಡಿಯುವ ನೀರು, ಶಾಲೆಗಳಿಗೆ ಶಿಕ್ಷಕರು, ಜನರಿಗೆ ಆರೋಗ್ಯ, ನಿವೇಶನ ವಸತಿ ಕೊಡುವುದು ಸರ್ಕಾರದ ಆದ್ಯ ಕರ್ತವ್ಯ ಅಂತ ದೂರಿದರು. ಇಲ್ಲಿನ ಪ್ರತಿಭಟನೆಯಲ್ಲೂ ಪ್ರಾಂತ ರೈತ ಸಂಘದ ಭರತರಾಜು, ಮುಖಂಡರಾದ ಜಯಶೀಲ, ಸತೀಶ್, ವಿಜಯೇಂದ್ರ, ಶಿವಕುಮಾರ್ ಸೇರಿದಂತೆ ಇನ್ನಿತರರಿದ್ದರು.
ಸರ್ಕಾರಿ ಶಾಲೆಯಲ್ಲಿ ಎಲ್ಲಾ ರೀತಿಯ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕು ಎಂದು ಮದ್ದೂರು ಕ್ಷೇತ್ರದ ಶಾಸಕ ಕದಲೂರು ಉದಯ್ ತಿಳಿಸಿದರು.
ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ರೀತಿಯ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕು ಎಂದು ಮದ್ದೂರು ಶಾಸಕ ಕದಲೂರು ಉದಯ್ ತಿಳಿಸಿದರು. ಪಟ್ಟಣದಲ್ಲಿ ಶಾಲೆಯ ಪ್ರಾರಂಭೋತ್ಸವದ ಹಿನ್ನೆಲೆಯಲ್ಲಿ ಕದಲೂರು ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಗುಲಾಬಿ ಹೂಗಳನ್ನು ನೀಡುವ ಮೂಲಕ ಸಮವಸ್ತ್ರ ವಿತರಿಸಿ ಮಾತನಾಡಿದ ಶಾಸಕರು, ಈ ಮೊದಲು ಯಾವ ರೀತಿಯ ಸೌಲಭ್ಯಗಳು ಇರಲಿಲ್ಲ. ಸೈಕಲ್, ಬಿಸಿಯೂಟ, ಪಠ್ಯ ಪುಸ್ತಕ, ಸಮವಸ್ತ್ರ ಕೊಡ್ತಿರಲಿಲ್ಲ. ಈಗ ಎಲ್ಲ ಸವಲತ್ತುಗಳನ್ನು ಸರ್ಕಾರ ಕೊಡ್ತಿದೆ. ದಾನಿಗಳು ಕೂಡ ಕಲಿಕೆ ಪರಿಕರಗಳನ್ನು ನೀಡುತ್ತಿದ್ದರು ಅಂತ ಹೇಳಿದರು. ಖಾಸಗಿ ಶಾಲೆಗಳ ಸಂಖ್ಯೆ ಹೆಚ್ಚುತ್ತಿದ್ದು, ಖಾಸಗಿ ಶಾಲೆಗೆ ಹೋದರೆ ಅಭಿವೃದ್ಧಿ ಹೊಂದುತ್ತಾರೆ ಎಂಬ ದೃಷ್ಟಿಯಿಂದ ಶಾಲೆ ಮಾಡುತ್ತಾರೆ. ಆದರೆ ಇತಿಹಾಸ ತಿರುಗಿ ನೋಡಿದರೆ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿದವರು ದೊಡ್ಡ ವ್ಯಕ್ತಿಗಳಾಗಿರುವುದು ಕಾಣಸಿಗುತ್ತದೆ ಅಂತ ಹೇಳಿದರು.
ನೀವೆಲ್ಲ ಏನಿದ್ದೀರಿ ವಿದ್ಯಾರ್ಥಿಗಳು, ನೀವೆಲ್ಲ ಬಹಳ ಪುಣ್ಯವಂತರು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕೆಂದ್ರೆ ಅವತ್ತಿನ ಕಾಲದಲ್ಲಿ ಯಾವುದೇ ಸವಲತ್ತು ಇರಲಿಲ್ಲ ವಿದ್ಯಾರ್ಥಿಗಳಿಗೆ. ಸರ್ಕಾರಿ ಶಾಲೆಯಲ್ಲಿ ಕಲಿಯೋರಿಗೆ ಏನಿವತ್ತು ಜಾರಿಯಲ್ಲಿದೆ, ಬೈಸ್ಕಲ್ ಕೊಡುವಂಥ ಕಾರ್ಯಕ್ರಮ ಬಂತು, ಉಚಿತ ಮಧ್ಯಾಹ್ನ ಟೈಮ್ನಲ್ಲಿ ಬಿಸಿ ಊಟ ಕೊಡುವಂಥ ಯೋಜನೆಗಳು ಬಂದು ನಿಮಗೆ ಪಠ್ಯ ಪುಸ್ತಕಗಳು, ಯೂನಿಫಾರ್ಮ್ಗಳು ಎಲ್ಲವನ್ನ ಕೊಡುವಂಥ ವ್ಯವಸ್ಥೆ ಬಂತು.
ಸರ್ಕಾರಿ ಶಾಲೆ ಶಿಕ್ಷಕರು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. 4 ವರ್ಷಗಳಿಂದ ಚಟುವಟಿಕೆಗಳನ್ನು ಗಮನಿಸಿದ್ದೇನೆ. ನಾನು ಕೂಡ ಈ ಶಾಲೆಯಲ್ಲಿ ಓದಿರುವುದು. ಆಗ ಮೂಲಸೌಕರ್ಯ ಅಭಿವೃದ್ಧಿ ಇರಲಿಲ್ಲ ಅಂತ ಶಾಸಕರು ಮೆಲುಕು ಹಾಕಿದರು.
ಸಿಐಟಿಯು ಸ್ಥಾಪನಾ ದಿನದ ಅಂಗವಾಗಿ ಮಂಡ್ಯದ ಸಿಐಟಿಯು ಜಿಲ್ಲಾ ಕಚೇರಿಯಲ್ಲಿ ಸಿ ಕುಮಾರಿ ನೇತೃತ್ವದಲ್ಲಿ ಧ್ವಜಾರೋಹಣ ನೆರವೇರಿಸಲಾಯಿತು.
ಸಿಐಟಿಯು ಸಂಸ್ಥಾಪನಾ ದಿನವನ್ನು ಮಂಡ್ಯ ಜಿಲ್ಲಾ ಕಚೇರಿ ಆವರಣದಲ್ಲಿ ಧ್ವಜಾರೋಹಣ ನೆರವೇರಿಸುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಐಟಿಯು ಮುಖಂಡರಾದ ಕುಮಾರಿಯವರು, ಕಾರ್ಪೊರೇಟ್ ಹಿಡಿತದೊಂದಿಗೆ ದೇಶದ ದುಡಿಯುವ ಜನರ ಬದುಕನ್ನು ಹೈರಾಣಾಗಿಸಿ ಫ್ಯಾಸಿಸ್ಟ್ ಸ್ವರೂಪದ ಬಿಜೆಪಿ ಸರ್ಕಾರ ನೀತಿಗಳ ವಿರುದ್ಧ ಇಡೀ ದೇಶದ ಕಾರ್ಮಿಕ ಜಾಗೃತಗೊಳಿಸುವ ಕೆಲಸದಲ್ಲಿ ಸಿಐಟಿಯು ಪಕ್ಷ ತನ್ನನ್ನು ತೊಡಗಿಸಿಕೊಂಡಿದೆ ಅಂತ ಹೇಳಿದರು.
CITU ಅಂದ್ರೆ ಶ್ರಮಿಕ ವರ್ಗದ ಧ್ವನಿ ಕಾರ್ಮಿಕ ಸಂಘಟನೆ. ಇದು ಇಡೀ ಕಟ್ಟಡ ಕಾರ್ಮಿಕರಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ, ಅಸಂಘಟಿತ ಕಾರ್ಮಿಕರಿಗೆ, ಕೈಗಾರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಅವರ ಶೋಷಣೆಗಳ ವಿರುದ್ಧ ಸಂಘಟಿತವಾಗಿ ಹೋರಾಟ ಮಾಡ್ತಕ್ಕಂಥ ಸಂಘಟನೆ. ಹಾಗಾಗಿ ಈ ಸಂಘಟನೆಯ ಸಂಸ್ಥಾಪನೆ 1970ರಲ್ಲಾಯಿತು. ಇವತ್ತು ನಾವು ಅದರ ಅಂದ್ರೆ ದುಡಿಯುವ ಜನರ ಮೇಲೆ ನಡೆಯುವ ಶೋಷಣೆಗೆ ಒಂದು ಮುಕ್ತಿ ಆಗ್ಬೇಕು, ಎಲ್ರಿಗೂ ಸಮಾನ ಅವಕಾಶಗಳು ಸಿಗಬೇಕು, ಸೌಲಭ್ಯಗಳು ಸಿಗಬೇಕು ಅಂತ ಹೇಳಿ ಅವರದೇ ವೃತ್ತಿ ಆಧಾರದಲ್ಲಿ ಸಂಘಗಳನ್ನ ಕಟ್ಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾ ಇರೋದು.
ಜಾಗತಿಕವಾಗಿ ಮತ್ತು ಭಾರತದಲ್ಲಿ ಐಕ್ಯ ಕಾರ್ಮಿಕ ಚಳವಳಿಯನ್ನು ಬೆಳೆಸಲು ತನ್ನನ್ನು ಸಮರ್ಪಿಸಿಕೊಂಡಿದೆ. ಕಳೆದ 48 ವರ್ಷಗಳಲ್ಲಿ ನೂರಾರು ಇಂತಹ ಐಕ್ಯ ಚಳವಳಿಗಳನ್ನು ಸಿಐಟಿಯು ಮುನ್ನಡೆಸಿದೆ. 80 ದಶಕಗಳ ನಂತರದಲ್ಲಿ ಇದುವರೆಗೂ ನಡೆದ ಎಲ್ಲ ಕಾರ್ಮಿಕ ವರ್ಗದ 21 ಸಾರ್ವತ್ರಿಕ ಮುಷ್ಕರಗಳ ಪ್ರೇರಣಾ ಶಕ್ತಿಯಾಗಿ ಸಿಐಟಿಯು ಕೆಲಸ ಮಾಡಿದೆ ಅಂತ ಕುಮಾರಿ ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯ ಚಂದ್ರಶೇಖರ್, ರವೀಂದ್ರ, ಶಶಿಕಲಾ, ನದಿಯಾ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ. ಮಂಡ್ಯದಲ್ಲಿ ಕಪ್ಪು ಪಟ್ಟಿ ಕಟ್ಟಿಕೊಂಡು ಪ್ರತಿಭಟನೆ. ಸಮಸ್ಯೆಗೆ ಸ್ಪಂದಿಸಲು ವಸತಿ ಶಾಲೆಗಳ ನೌಕರರ ಅಳಲು. ವಿಶ್ವಗುರು ಬಸವಣ್ಣನವರ ಜಯಂತಿ ಆಚರಣೆ. ಬಸವಣ್ಣ ಮೌಢ್ಯತೆಯ ವಿರುದ್ಧ ಹೋರಾಡಿದ ಹರಿಕಾರ ಎಂದ ಎಂಬಿ ಪಾಟೀಲ. ಕಾಯಕ ತತ್ವದ ಬಗ್ಗೆ ವಿಜಯೇಂದ್ರ ಬಣ್ಣನೆ. ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಬಲಿಯಾಗುತ್ತಿರುವ ಪೋಷಕರು, ಸರ್ಕಾರಿ ಶಾಲೆಗಳ ಕಡೆಗಣನೆ. ನಾಗಮಂಗಲ ತಾಲೂಕಿನ ಅಣಿಸಂದ್ರದಲ್ಲಿ ಸರ್ಕಾರಿ ಶಾಲೆ ಅಭಿವೃದ್ಧಿಗೆ ದಾಖಲಾತಿ. ಮಂಡ್ಯ ಶಾಸಕರಿಂದ ಅಂಗವಿಕಲರಿಗೆ ಇಂಧನ ಚಾಲಿತ ತ್ರಿಚಕ್ರ ವಾಹನ ವಿತರಣೆ. ಯೋಜನೆ ಸದ್ಬಳಕೆಗೆ ರವಿಕುಮಾರ್ ಗೌಡಗಣಿಗ ಮನವಿ. ರಾಜ್ಯ ಸರ್ಕಾರ ಅಂಗವಿಕಲರ ಅಭಿವೃದ್ಧಿಗೆ ಬದ್ಧ ಎಂದು ಹೇಳಿಕೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು NammaSwarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.